ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕೊಬ್ಬರಿ ಖಾರ ಕಡುಬನ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಬಾಯಿಗಂತೂ ತುಂಬ ರುಚಿ ಕೊಡುತ್ತೆ. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಬನ್ನಿ ಇವಾಗ ಇದು ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ತವನ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದ ತಕ್ಷಣ ಇಲ್ಲಿ ನಾನು ಸೋಂಪು ಕಾಳನ್ನ ಹಾಕ್ಕೋತಾ ಇದ್ದೀನಿ. ಸೋಂಪು ಕಾಳು ನೀಟಾಗಿ ಅದು ಚೂರ ಫ್ರೈ ಆಗಲಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕ್ಕೋತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ರುಚಿ ಆಗಲಿ ಘಮ ಆಗಲಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಪರಿಮಳ ಬರುತ್ತೆ, ಹಾಗೆ ಬಾಯಿಗೆ ತುಂಬಾ ರುಚಿ ಕೊಡುತ್ತೆ. ಕಸ್ತೂರಿ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಕಡಲೆಬೇಳೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೇನೂ ಕೂಡ ಮಾಡ್ಕೋಬೋದು. ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬಿಡಿ ಬಿಡಿಯಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಧನಿಯಾ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ 1 ಸ್ಪೂನಷ್ಟು. ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಬೆರಿಬೇಕು ಮಸಾಲ ಅನ್ನೋದು ನೀಟಾಗಿ. ಅದೆಲ್ಲ ಫ್ರೈ ಆದಮೇಲೆ ಕೊಬ್ಬರಿ ತುರಿನ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ತುರಿನ ತುರಿದು ಇಟ್ಕೊಂಡಿದ್ದೆ, ಕೊಬ್ಬರಿ ತುರಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನೀವು ಬೇಕಂದರೆ ಇನ್ನೂ ತರಕಾರಿಗಳು ಹಾಕ್ಕೋಬೋದು. ತರಕಾರಿ ಯಾವುದಿರುತ್ತೆ, ಕ್ಯಾರೆಟು, ಬೀನ್ಸು ಈ ಥರದ್ದೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಈ ರೀತಿ ಸಿಂಪಲಾಗಿ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪೂರ್ತಿಯಾಗಿ ನಮಗೆ ಸ್ಟಫಿಂಗ್ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಿ ಕೆಳಗಡೆ ಇಳಿಸಿ ಬಿಟ್ಬಿಡೋಣ. ಹಾಗೆ ಇಲ್ಲಿ ನೀರು ಕಾಯೋಕೆ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ, ಅಲ್ಲಿ ನೀರು ಕಾಯ್ತಾ ಇರಲಿ. ಇಲ್ಲಿ ನಾನು ಗೋಧಿ ಹಿಟ್ಟು ಕಲಸಿ ಇಟ್ಟಿದ್ದೆ ನೋಡಿ, ನೋಡೋಕ್ಕೆ ಎಷ್ಟು ಸಾಫ್ಟಾಗಿದೆ, ಆದರೆ ಹಿಟ್ಟು ಮಾತ್ರ ತುಂಬ ಗಟ್ಟಿಯಾಗಿದೆ. ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೊಂಡು ಪೂರಿಗೆ ಅಥವಾ ನಾವು ಕರ್ಚಿಕಾಯಿ ಮಾಡೋಕ್ಕೆಲ್ಲ ತೊಗೋತೀವಲ್ಲ, ಆ ರೀತಿ ನಾವು ಉಂಡೆನ ತೊಗೋಬೇಕು. ಆ ರೀತಿ ಉಂಡೆ ಮಾಡಿಕೊಂಡು ನೋಡಿ, ಈ ಸೈಜ್ಗೆ ಉಂಡೆ ಆಗಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗ ಕೂಡ ಆಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ರೀತಿ ಮಾಡಿಕೊಂಡು ಸ್ವಲ್ಪ ನಾವು ನೀಟಾಗಿ ಕಾರ್ಚಿಕಾಯಿಗೆ ಎಲೆ ಮಾಡ್ಕೊತೀವಲ್ಲ, ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕು. ಕೊಬ್ಬರಿ ಕಡುಬೆಲ್ಲ ನಾನು ತುಂಬ ರೆಸಿಪಿಗಳು ಹಾಕಿದ್ದೀನಿ ಸ್ವೀಟ್ ಕೊಬ್ಬರಿ ಕಡುಬು, ನೋಡಿಲ್ಲ ಅಂದರೆ ನೋಡಿ. ಈ ರೀತಿ ಎಲೆನೇ ಮಾಡಿಕೊಂಡು ಈ ರೀತಿ ಕಾರ್ಚಕ್ಕೆ ಯಾವ ರೀತಿ ತುಂಬ್ಕೋತೀರೋ ಆ ರೀತಿ ಇದು ತುಂಬ್ಕೋಬೇಕು. ಇದಕ್ಕೆ ನೀರೆಲ್ಲ ಏನು ಹಾಕೋಂಗಿಲ್ಲ ಸ್ಟಫಿಂಗ್ಗೆ, ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕಾಗುತ್ತೆ. ಚೆನ್ನಾಗಿ ಇವಾಗೆಲ್ಲ ಫ್ರೈ ಆದಮೇಲೆ ಅದರಲ್ಲಿ ಹಾಕ್ಕೊಂಡು ಇವಾಗ ನಾನು ಯಾವ ರೀತಿ ತುಂಬ್ಕೋತೀನಂತ ನೀಟಾಗಿ ನೋಡಿ. ಈ ರೀತಿ ಮಾಡೋದ್ರಿಂದ ಒಂದು ಡಿಸೈನ್ ಆಗಿರುತ್ತೆ, ಹಾಗೆ ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ನಾನು ಮಾಡ್ಕೋತಾ ಇದ್ದೀನಿ. ಇನ್ನೊಂದು ರೀತಿ ಕೂಡ ನಾನು ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ತುಂಬ ಹೊಸ ರೆಸಿಪಿಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಹಾಗೆ ಹಳೆ ರೆಸಿಪಿ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ನೋಡಿ.
ಈ ರೀತಿ ನಾನು ಇದನ್ನು ತುಂಬ್ಕೊಂಡಿದ್ದೀನಿ ನೋಡಿ. ಒಂದು ಒಳ್ಳೆ ಡಿಸೈನಾಗಿಯೂ ಇರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ತಿನ್ನದೇ ಇರೋ ಮಕ್ಕಳಲ್ಲಿ ಕೂಡ ತಿಂತಾರೆ. ಇದರಲ್ಲಿ ತರಕಾರಿ ಹಾಕಿ ಮಾಡೋದ್ರಿಂದ ಇನ್ನೂ ಮಕ್ಕಳು ತರಕಾರಿ ತಿನ್ನದೇ ಇರೋ ಮಕ್ಕಳಿಗೆಲ್ಲ ನಾವು ಈ ರೀತಿ ಮಾಡಿಕೊಡೋದ್ರಿಂದ ಆರಾಮಾಗಿ ತಿಂತಾರೆ. ಒಂದು ಸ್ವಲ್ಪನೂ ಬೇಡ ಅಂದೇ ಮಾಡಿರೋದಂಥ ಖಾಲಿ ಆಗಿಬಿಡುತ್ತೆ ರೆಸಿಪಿ ಕೂಡ, ಎಷ್ಟು ಬೇಗ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇವಾಗ ನಾನು ಇನ್ನೊಂದು ಅದೇ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ಈ ರೀತಿ ನಾವು ಎಲೆನ ಲಟ್ಟಿಸ್ಕೋಬೇಕಾಗತ್ತೆ. ಎಲೆ ಲಟ್ಟಿಸ್ಕೊಂಡು ಅದರಲ್ಲಿ ಹಾಗೆ ಇವಾಗ ಹೆಂಗೆ ತುಂಬ್ಕೊಂಡಲ್ಲ ಅದೇ ರೀತಿ ಅದು ಕೂಡ ತುಂಬ್ಕೋಬೇಕಾಗತ್ತೆ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಬಾಯಿಗೆ ರುಚಿ ಕೊಡುತ್ತೆ ತಿನ್ನೋಕ್ಕೆ. ಸಾಯಂಕಾಲ ಟೀ ಜೊತೆ ಮಾಡ್ಕೊಂಡು ತಿನ್ಬೋದು, ಅಥವಾ ನೆಂಟರು ಬಂದಾಗ ವೆರೈಟಿಯಾಗಿ ಅನಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾವೆಲ್ಲ ಕೊಬ್ಬರಿ ಕಡುಬು ಮಾಡ್ತೀವಲ್ಲ ಆ ರೀತಿ ನೋಡಿ, ಈ ರೀತಿಯೂ ಡಿಸೈನ್ನ ನಾವು ಮಾಡ್ಕೋಬೋದು. ಇದು ಕೂಡ ಬೇಗ ಬೇಗನೆ ಆಗುತ್ತೆ. ನಾನು ಇನ್ನೂ ಕೊಬ್ಬರಿ ರೆಸಿಪಿ ಹಾಕಿದ್ದೀನಿ ಅಂದರೆ ಸುಲಭವಾಗಿ ಮಾಡುವಂಥ ರೆಸಿಪಿಗೂ ಕೂಡ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಇವಾಗ ಇದು ಕೂಡ ರೆಡಿ ಆಯಿತು. ನಾನು ಇನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಡುಬು. ಇವಾಗ ಇಲ್ಲಿ ನಾನು ನೋಡಿ ಈ ರೀತಿ ಎಲ್ಲ ಕಡುಬು ಆಗಿ ರೆಡಿಯಾಗಿದೆ. ಇಲ್ಲಿ ನಾನು ತೂತಿರೋ ಜಲ್ಲುಡಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಒರೆಸ್ಕೋಬೇಕು. ನೀಟಾಗಿ ಎಣ್ಣೆ ಒರೆಸ್ಕೊಂಡು ಅದರಲ್ಲಿ ನಾವು ಮಾಡಿರುವಂಥ ಕಡುಬುಗಳು ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಎಣ್ಣೆ ಒರೆಸೋದ್ರಿಂದ ಕಡುಬು ಅಂದರೆ ಜಲ್ಲುಡಿಗೆ ಅಂಟಲ್ಲ ಅಂತ ಈ ರೀತಿ ಎಲ್ಲ ಹಾಕ್ಕೊಂಡು ಇಲ್ಲಿ ನೀರು ಕಾಯ್ಸೋಕೆ ಇಟ್ಟಿದ್ದೆಲ್ಲ ಚೆನ್ನಾಗಿ ನೀರು ಕಾದಿದೆ. ಕಾದಿದ್ದಾದಮೇಲೆ ಅದ್ರ ಮೇಲೆ ಇಟ್ಟೋದು. ಈ ರೀತಿ ಜಲ್ಲುಡಿನ ಇಟ್ಟರೆ ಹವೆಯಲ್ಲಿ ತುಂಬ ಚೆನ್ನಾಗಿ ಬೇಯ್ತವೆ, ತುಂಬ ಬೇಗನೆ ಆಗುತ್ತೆ. ಮೇಲೆ ಮುಚ್ಚಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕಡುಬು ರೆಡಿ ಆಗುತ್ತೆ. ನೋಡಿ ನೀಟಾಗಿ ಕಡುಬು ಬೆಂದಿದೆ, ಇವಾಗ ರೆಡಿಯಾಗಿದೆ. ಇದನ್ನು ನಾವು ಈಗ ಕೆಳಗಡೆ ಇಳಿಸಿ ನಿಮಗೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ನೋಡಿ. ಈ ರೀತಿ ಶೈನಿಂಗ್ ಬಂದರೆ ಕಡುಬು ಬೆಂದಿದೆ ಅಂತ ಆರಾಮಾಗಿ ತೆಗಿತಾ ಇದ್ದೀನಿ. ಬಿಸಿನೇ ಇದೆ, ಆದರೆ ಒಂಚೂರು ಅಂಟ್ಕೊಂಡಿಲ್ಲ, ಚೆನ್ನಾಗಿ ಬರ್ತಾಯಿದೆ ನೋಡಿ. ಇವಾಗ ನೀಟಾಗಿ ನಮಗೆ ಕಡುಬು ರೆಡಿಯಾಗಿದೆ. ನೀವು ಕೂಡ ಈ ರೀತಿ ಮಾಡಿ. ಇನ್ನೂ ಹೊಸ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ರೆಸಿಪಿ ಬೇಕಂದರೆ ಖಂಡಿತ ನಾನು ಮಾಡ್ತೀನಿ. ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಾಡೋದು ಕೂಡ ತುಂಬಾ ಸುಲಭ ನೋಡಿದ್ರಲ್ಲ. ಇದೇ ಥರ ಹೊಸ ರೆಸಿಪಿಯಾಗಿ ತುಳಜಾ ಅಡುಗೆ ಮನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದೇ ಥರ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ. ನಾನು ಆವಾಗಲೇ ಹೇಳ್ದಂಗೆ ಯಾವುದೇ ರೆಸಿಪಿ ನಿಮಗೆ ಬೇಕಂದರೆ ಖಂಡಿತ ನಾನು ಮಾಡಿ ನಿಮಗೆ ತೋರಿಸ್ತೀನಿ. ಆದರೆ ವೆಜ್ಜಲ್ಲಿ ಮಾತ್ರ, ನಾನ್ ವೆಜ್ಜಲ್ಲಿ ನಾನು ಯಾವ್ದು ರೆಸಿಪಿನೂ ಮಾಡಲ್ಲ. ವೆಜ್ಜಲ್ಲಿ ನೀವು ಯಾವ ರೆಸಿಪಿ ಕೇಳಿದ್ರೂ ಕೂಡ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. Thank you so much ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದ. ಇದೇ ಥರ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಮಸ್ತೆ.